Hi, welcome back to Asha Walikar YouTube channel. So ನಾನಿವತ್ತು ಬೆಳಗ್ಗೆಯಿಂದನ ವಿಡಿಯೋನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಬರ್ರಿ, ಈ ವಿಡಿಯೋನ ಕೊನೆವರೆಗೂ ನೋಡಿರಿ. ಹಂಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಕೆಳಗೆ ಕಾಣುವಂಥ ಬೆಲ್ ಬಟನನ್ನು ಒತ್ತಿರಿ. ಹಂಗೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಹಂಗೆ ನನಗೂ ಸಪೋರ್ಟ್ ಮಾಡಿದಂಗೆ ಆಕೈತಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ. ಸೊ ನಾವೀಗ ರೆಡಿಯಾಗಿ ಬಂದು ಎಲ್ಲಿ ನಿಂತೀವಪ್ಪ ಅಂದ್ರೆ ರೋಡಿಗೆ ನಿಂತೀವಿ. ನಾವೀಗ ಬಿಜಾಪುರ ಬಸ್ ಹತ್ತಿ ಮುಧೋಳಕ್ಕೆ ಹೋಗೋದೈತಿ. ಸೊ ಹಾಗಾಗಿ ಬಬ್ಲೇಶ್ವರದಾಗ ಡೈರೆಕ್ಟ್ ಮುಧೋಳ್ ಬಸ್ ಹತ್ತಿ ಕೂತೀವಿ ನೋಡ್ರಿ. ನಾನು ಮತ್ತು ನನ್ನ ಎರಡು ಮಕ್ಕಳು ಹೊಂಟೀವಿ. ಸೊ ಬಸ್ನ್ಯಾಗ ಕಾಡ್ತಾರಂತೇಳಿ ಸ್ವಲ್ಪ ಅವ್ರಿಗೆ ತಿನ್ನಕ್ಕೆ ತೊಗೊಂಡೇನಿ. ಸೊ ಈಗ ಬಸ್ನ್ಯಾಗ ಕೂತೀವಿ. ಇನ್ನು ನಾವು ಜಮಖಂಡಿಗೆ ಹೊಂಟೀವಿ ನೋಡ್ರಿ. ಹಂಗೆ ನಾವು ಯಾಕೆ ಮುಧೋಳಕ್ಕೆ ಹೊಂಟೀವಪ್ಪ ಅಂತಂತೇಳಿ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೇಕು, ಯಾಕಂದ್ರೆ ತಮ್ನೇಲ್ ನೋಡಿ. ಹೌದು, ನಮ್ಮ ತಂಗಿದೇ ಡೆಲಿವರಿ ಆಗೈತಲ್ಲ, ಸೊ ಹಾಗಾಗಿ ಈಕಿನ ನೋಡಕ್ಕಂತೇಳಿ ನಾನು ಮುಧೋಳಕ್ಕೆ ಹೊಂಟೇನಿ. ಈಗ ಜಮಖಂಡಿ ಬಸ್ ಸ್ಟ್ಯಾಂಡ್ದೊಳಗೆ ಬಸ್ ಬಂದೈತಿ. ಇಲ್ಲಿಂದ ಮತ್ತೆ ಮುಧೋಳಕ್ಕೆ ಹೋಗಬೇಕು. ಸೊ ಅದಕ್ಕೆ ನಾನು ಡೈರೆಕ್ಟ್ ಬಸ್ಸನ್ನು ಹತ್ತಿ ಕೂತೇನಿ. ಅವ್ರಿಗೆ ಹಂಗೆ ತಿನ್ನಾಕ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟೇನಿ, ತಿನ್ನತ್ತಾರ. ಅವ್ರನ್ನ ತೊಗೊಂಡು ಹೋಗ್ಬೇಕಲ್ರಿ. ಸೊ ಹಾಗಾಗಿ ಅಲ್ಲಿಂದ ನಾವು ಈಗ ಮುಧೋಳ್ ಬಸ್ ಸ್ಟ್ಯಾಂಡ್ಗೆ ಬಂದು ರೀಚ್ ಆಗೀವಿ. ಈಗ ನಾವು ಮುಧೋಳ್ ಬಸ್ ಸ್ಟ್ಯಾಂಡ್ದಾಗ ಅದೀವಿ. ಇಲ್ಲಿಗೆ ಬಂದು ನಮ್ಮ ತಮ್ಮ ಕರ್ಕೊಂಡು ಹೋಗ್ತಾನ ತಂದಾನ ದವಾಖಾನಿಗೆ. ಸೊ ಹಂಗಾಗಿ ಇಲ್ಲಿ ಅವಂಗ ವೇಟ್ ಮಾಡಾಕತ್ತೀವಿ. ಅವನು ಫೈನಲಿ ಕರ್ಕೊಂಬಂದು ದವಾಖಾನಿಗೆ. ಇದ ನೋಡ್ರಿ ಮುಧೋಳ್ದಾಗ ಗೌರ್ಮೆಂಟ್ ಹಾಸ್ಪಿಟ್ಲ. ಸೊ ಬರಾಕತ್ತೀವಿ ಒಳಗೆ. ಅಲ್ಲಿಂದ ದವಾಖಾನೆ ಒಳಗೆ ಬರೋಣ. ಅಲ್ಲೇ ನಮ್ಮ ಮಾಮಾರ ಆಗ್ಬೇಕು, ಅವ್ರು ಕೂತಿದ್ರು. ಸೊ ಹಂಗಾಗಿ ನಂಗೆ ಫೋನ್ ಹಿಡ್ಯಾಕ ಅಂಜಿಕೆ ಬತ್ತು. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಅವ್ರನ್ನ ಜಲ್ದಿ ಜಲ್ದಿ ಮಾತಾಡಿಸಿ ಹಂಗೆ ನಮ್ಮ ಮುಂದೆ ಬನ್ನಿ. ಫೈನಲಿ ನೋಡ್ರಿ ಒಳಗೆ ಬಂದೀವಿ. ಹಂಗೆ ನೋಡಿದೀವಿ ತಂಗಿನ, ಇಬ್ಬರು ಆರಾಮದಾರ. ಸೊ ಇಬ್ರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಇಬ್ಬರು ರೆಸ್ಟ್ ಮಾಡತ್ತಾರ. ಸೊ ನೋಡ್ಕೊಂಡಿವು, ಇಬ್ಬರು ಆರಾಮಾಗಿದ್ದಾರೆ. ಹಂಗೆ ನೋಡ್ಕೊಂಡು ಈ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗಂದ್ರೂ ಇವೆಲ್ಲ ಡೆಲಿವರಿ ಆದವ್ರ ನೋಡ್ರಿ ಎಷ್ಟು ಜನ ಅದಾರ. ಹಂಗೆ ನಮ್ಮ ಚಿನ್ನಿ ಅಜ್ಜಿ ಜೋಡಿ ಮಾತಾಡಕತ್ತಾಳ, ಮಾತು ಹಚ್ಚಾಳು. ಸೊ ನಮ್ಮ ತಂಗಿ ರೆಸ್ಟ್ ತೊಗೊಳಕತ್ತಾಳ. ಸೊ ಸಿಸರ್ ಆಗೈತೆ ಆಕಿದ, ನಾರ್ಮಲ್ ಡೆಲಿವರಿ ಆಗಿಲ್ಲ. ಸೊ ಸಿಸರ್ ಆಗೈತಲ್ಲ, ಸೊ ಹಾಗಾಗಿ ರೆಸ್ಟ್ ಇಂಪಾರ್ಟೆಂಟ, ರೆಸ್ಟ್ ತೊಗೊಳಕತ್ತಾರ. ನಮ್ಮ ಚಿನ್ನು ನೋಡತ್ತಾಳ ಪಾಪುನ.
ಯಾಕೆ? ಅವನ ಮ್ಯಾಗಿನ ಇದನ್ನ ತೆಗಿ.
ಸಿಸರ್ ಆದ್ರೂ ಸಹ ಇಬ್ಬರು ಕೂಡ ಆರಾಮ್ ಅದಾರ. ಸೊ ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮ್ ರೆಸ್ಟ್ ತೊಗೊಳಕತ್ತಾರ. ಹಂಗೆ ಮತ್ತೀಗ ಎಲ್ಲರೂ ಬಂದ್ರು ನೋಡ್ರಿ, ಅವ್ರ ಜೋಡಿ ಮಾತಾಡ್ಕೊಂಡು ಕುಂತೀವಿ. ನಮ್ಮ ಕಾಕೋರ, ಸಣ್ಣ ಕಾಕೋರ ಮತ್ತು ಅತ್ತೆಯರ ಅಷ್ಟ್ರು ಬಂದಾರ. ಚಿನ್ನ ನೋಡ್ರಿ ನಮ್ಮ ಕಾಕಾರ ಜೋಡಿ ಮಾತು ಹಚ್ಚಾಳ. ಸೊ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಫೈನಲ್ ನಮ್ಮ ತಂಗಿಗೆ ನಮಗೂ ಲೇಟ್ ಆಗೈತೈತಿಲ್ಲ, ಸೊ ಹಾಗಾಗಿ ಆಕಿಗೂ ಹೋಗ್ತೀವಿ ಅಂತೇಳಿ ಹೇಳಿ ಹೊರಗೆ ಬಂದೀವಿ. ಅಲ್ಲಿಂದ ನಮ್ಮ ಕಾಕಾರ ತಂದು ನಮ್ಗೆ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಮುಧೋಳ್ ಬಸ್ ಹತ್ತಿಸಿ ಸೀಟ್ನ್ಯಾಗ ಕುಂದರ್ಸಿ ನೀರು ಬಾಟಲ್ ಎಲ್ಲ ಕೊಂಡಿಸ್ಕೊಟ್ಟು ಅವ್ರು ನಮ್ಮನ್ನು ಬಿಟ್ಟು ಹೋದರು. ಆತಿಂದ ಬಸ್ ಸ್ಟಾರ್ಟ್ ಆತು. ಸೊ ಬಿಜಾಪುರ ಬರುವಾಗ ಇದು ಹೊಳಿ ಹತ್ತೈತಿ, ಅಂದ್ರೆ ನದಿ. ಇದು ಯಾವ ನದಿ ಅಂತೇಳಿ ನನಗೆ ಕಾಮೆಂಟ್ ಒಳಗೆ ಹೇಳ್ರಿ. ಅಂದ್ರೆ ನಂಗೆ ಎಷ್ಟು ಜನ ನನ್ನ ವಿಡಿಯೋ ನೋಡ್ರಿ, ಎಷ್ಟು ಜನಕ್ಕೆ ಹೋಗಿ ಶೇರ್ ಆಗೈತೆ ಅನ್ನೋದು ನನಗೆ ಗೊತ್ತಾಕೈತಿ. ಸೊ ಫೈನಲಾಗಿ ನಾವು ಬಂದು ರೀಚ್ ಆಗೋಟ್ಗೆನ 5:30 ಅದು ಆಗಿತ್ತು. ಸೊ ಲೇಟ್ ಆಗಕ್ಕೆ ಬಂದಿತ್ತು. ಹಾಗಾಗಿ ಅವ್ರಿಗೆ ಕಾಡ್ತಾರಂತೇಳಿ ಹಣ್ಣು ಒಂದು ಸ್ವಲ್ಪ ಸುಲುಕ್ ಕೊಟ್ಟು ತಿನ್ನಿಸ್ಕೊಂತನ ಬಂದೀನಿ. ಅವ್ರೇನು ಕಾಡಲಿಲ್ಲ. ಸೊ ಹಾಗಾಗಿ ಬಂದು ನಮ್ಮೂರ ನಾವು ಆರಾಮಾಗಿ ತಲುಪಿದ್ದೀವಿ. ಊರಿಂದ ಬರೋಟನಿಗೆ ಲೇಟ್ ಆಗಿತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜಿಕ ದೇವ್ರಿಗೆ ದೀಪ ಹಚ್ಚಿ ಮನ್ಯಾಗ ಕುಂತೀವಿ ನೋಡ್ರಿ. ಲೇಟ್ ಆಗಿತ್ತಲ್ಲ, ಸೊ ಹಾಗಾಗಿ ಅವ್ರಿಗೆ ಊಟ ಮಾಡಿಸ್ಕೊಂಡು, ಊಟ ಮಾಡಿಸಿ ಸ್ವಲ್ಪ ನಮ್ಮ ಚಿನ್ನಿಗೆ ಸ್ಕಿನ್ ಎಲ್ಲ ಡ್ರೈ ಡ್ರೈ ಆಕತ್ಲ, ಆಕಿಗೆ ಒಂದು ಸ್ವಲ್ಪ ಎರಿದು ಬಿಟ್ರೆ ಹಂಗೆ ಆಕತಿ. ಸೊ ಹಾಗಾಗಿ ಅವಳಿಗೆ ಬೇಬಿ ಲೋಷನ್ನ ಹಾಕಿ ಅವಳಿಗೆ ಹಚ್ಚಿ ಅವಳನ್ನು ಕೂಡ ಮಲಗಿಸೀನಿ. ಫೈನಲ್ಲಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡತ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆದ್ರನ ಕೊನೆವರೆಗೂ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡ್ರಿ ಅಂಥೇಳಿ, ಬೆಳೆಸ್ರಿ ಅಂಥೇಳಿ ಈ ವಿಡಿಯೋನ ಎಂಡ್ ಮಾಡತ್ತೀನಿ ಇಲ್ಲಿಗೆ. ಎಲ್ಲರಿಗೂ ವಿಡಿಯೋ ಕೊನೆವರೆಗೂ ನೋಡಿದ್ಕೆ thank you. ಇದೇ ಥರ ವಿಡಿಯೋನ ಇನ್ನೊಂದು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಬಾಯ್.